ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಕೊಕ್ಕೋ ಬೆಳೆಯ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದೊಂದು ಕೃಷಿಕರಿಗೆ ಉಪಯುಕ್ತವಾದ ಆಪತ್ ಬಾಂಧವ ಉಪಬೆಳೆಯಾಗುತ್ತದೆ. ಇದು ಆಪತ್ ಬಾಂಧವ ಯಾಕೆ ಅಂತ ಬೆಳೆ ಬೆಳೆಸಿದವರಿಗೆ ಮುಖ್ಯವಾಗಿ ಅರ್ಥವಾಗಿರ್ತದೆ. ಇದನ್ನು ಮುಖ್ಯವಾಗಿ ತೆಂಗು, ಅಡಿಕೆ ಮೊದಲಾದ ಮುಖ್ಯ ಬೆಳೆಗಳ ನಡುವೆ ಸಿಗುವ ಅಲ್ಪ ಜಾಗದಲ್ಲಿ ಈ ಕೊಕ್ಕು ಬೆಳೆಗಳ ಗಿಡಗಳನ್ನು ಬೆಳೆಸಿದಲ್ಲಿ, ಅದರಲ್ಲಿಯೂ ಕಸಿ ಕಟ್ಟಿದ ಅಂದರೆ ಗ್ರಾಫ್ಟೆಡ್ ಪ್ಲಾಂಟ್ಗಳನ್ನು ಬೆಳೆಸಿದಲ್ಲಿ ನೆಟ್ಟ ಎರಡನೇ ವರ್ಷಕ್ಕೆ ಫಸಲು ನೀಡಲು ಆರಂಭವಾಗ್ತದೆ. ಇದು ವರ್ಷವಿಡೀ ಫಸಲು ನೀಡುತ್ತಲೇ ಇರುವುದರಿಂದ ರೈತರಿಗೆ ದಿನ ಖರ್ಚಿಗೆ ಬೇಕಾಗುವ ಹಣ ನಿರಂತರವಾಗಿ ದೊರೆಯುತ್ತಲೇ ಇರುತ್ತದೆ. ಇದೊಂದು ಬಹು ಬೇಡಿಕೆ ಇರುವ ಬೆಳೆಯಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಒಳ್ಳೆಯ ಧಾರಣೆಯು ಸಿಗುತ್ತಿದೆ. ಈ ಕೊಕ್ಕೋ ಬೆಳೆಯನ್ನು ಬೆಳೆಸುವುದರಿಂದ ಮುಖ್ಯ ಬೆಳೆಯಾದಂತಹ ತೆಂಗು ಮತ್ತು ಅಡಿಕೆ ಗಿಡಗಳಿಗೆ ತಂಪಾದ ವಾತಾವರಣ ಮತ್ತು ನೀರಿನ ತೇವಾಂಶವು ಸಿಗುತ್ತಾ ಇರುವುದರಿಂದ ಮುಖ್ಯ ಬೆಳೆಯ ಇಳುವರಿಯು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗ್ತದೆ. ಅಂದರೆ ರೈತರಿಗೆ ತಮ್ಮ ತೋಟದಲ್ಲಿ ಬೆಳೆಸಲೇಬೇಕಾದ ಇದೊಂದು ಅದ್ಭುತವಾದ ಉಪಬೆಳೆಯಾಗುತ್ತದೆ. ಈ ಬೆಳೆಗೂ ಬೆಳೆಗೂ ಫಲವತ್ತಾದ ನೀರು ಬಸಿದು ಹೋಗುವ ಕೆಂಪು ಅಥವಾ ಕಪ್ಪು ಮಣ್ಣು ತುಂಬಾನೇ ಯೋಗ್ಯ ಯೋಗ್ಯವಾಗಿರುತ್ತದೆ. ಇಲ್ಲಿನ ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದರಿಂದ ಆರು ಇದ್ದರೆ ಉತ್ತಮವಾಗಿರ್ತದೆ. ಇಲ್ಲಿ ತಳಿಗಳ ಬಗ್ಗೆ ಹೇಳಬೇಕಂದ್ರೆ ಮುಖ್ಯವಾಗಿ ಕ್ರಿಯಾಲೋ ಮತ್ತು ಫೊರೆಸ್ಟೋ ಎಂಬ ಎರಡು ತಳಿಗಳು ಮುಖ್ಯವಾಗಿರ್ತದೆ ಮುಖ್ಯವಾಗುತ್ತದೆ. ಇಲ್ಲಿ ಇದರಲ್ಲಿ ಕ್ರಿಯಾಲೋನಲ್ಲಿ ಕೆಂಪು ಬಣ್ಣದ ಕಾಯಿ ಬಂದರೆ ಫೊರೆಸ್ಟೋ ಹಸಿರು ಬಣ್ಣದ ಕಾಯಿ ನೀಡ್ತದೆ. ಎರಡು ತಳಿಗಳು ಇಳುವರಿಯಲ್ಲಿ ಉತ್ತಮವಾಗಿರ್ತದೆ. ಈ ಬೆಳೆಗೆ ಹೆಚ್ಚು ಬಿಸಿಲು ಬೇಕಾಗಿಲ್ಲವಾದರೂ ಗಿಡಗಳ ಕಾಂಡ ಭಾಗದಲ್ಲಿ ಕೊಕ್ಕೋ ಫಸಲು ಬರುವುದರಿಂದ ಆ ಭಾಗಕ್ಕೆ ಸ್ವಲ್ಪ ಪ್ರಮಾಣದ ಬಿಸಿಲು ಬೇಕಾಗ್ತದೆ. ಅದಕ್ಕಾಗಿ ಕಾಂಡದಲ್ಲಿ ಬೆಳೆಯುವ ಎಲೆಗಳನ್ನು ಸವರಿ ಬೆಳೆಗೆ ಬಿಸಿಲು ತಾಗುವಂತೆ ನೋಡಿಕೊಳ್ಬೇಕಾಗ್ತದೆ. ಕಟಾವು ಮಾಡಿದ ಕೊಕ್ಕೋ ಕೊಕ್ಕೋ ಹಣ್ಣನ್ನು ಒಂದು ಪ್ರೊಸೆಸ್ನ ಮೂಲಕ ಉಪಚರಿಸಿ ಬಿಸಿಲಿನಲ್ಲಿ ಒಣಗಿಸಿ ಇಟ್ಟುಕೊಂಡ್ರೆ ಯಾವಾಗ ಬೇಕಾದರೂ ಮಾರಾಟ ಮಾಡಿಕೊಳ್ಳಬಹುದಾಗಿದೆ. ನನ್ನ ಈ ಸಂಕ್ಷಿಪ್ತ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮತ್ತು ಶೇರ್ ಮಾಡಿಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ನಮ್ಮನ್ನು ಪ್ರೋತ್ಸಾಹಿಸಲು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮಿತ್ರರೇ. ಧನ್ಯವಾದಗಳು. Thank you, thank you very much.